ಸೊ ಇಂಥ ವ್ಯಕ್ತಿಗಳು ಮನೆಯಲ್ಲಿ ಮೂಲೆ ಗುಂಪು ಆಗಬಾರ್ದು, ಅವರು ಸಮಾಜಕ್ಕೆ ಸೇರ್ಪಡೆ ಆಗಬೇಕು ಅಂತ ಹೇಳ್ತೇವೆ ನಾವು. ಸೊ ಸಮಾಜ ಎಷ್ಟು ಅರ್ಹವಿದೆ? ಸೊ ನಾವು ಸಮಾನತೆ ಬಗ್ಗೆ ಮಾತಾಡ್ತೇವೆ, ರೈಟ್ ಆಫ್ ಈಕ್ವಾಲಿಟಿ ಅಂತೇಳಿ. ಸೊ ಸಮಾಜದಲ್ಲಿ ಎಲ್ಲಿ ಈಕ್ವಾಲಿಟಿ ಇದೆ? ದಿವ್ಯಾಂಗ ಸ್ನೇಹಿ ಶೌಚಾಲಯ ಇರ್ಬೋದು ಅಥವಾ ರ್ಯಾಂಪ್ ಎಲ್ಲಿದೆ ಅನ್ನೋ ಪ್ರಶ್ನೆಗಳಾಗ್ತದೆ. ಸೊ ಇದನ್ನೆಲ್ಲವನ್ನೂ ಕೂಡ ನಾವು ಬಗೆಹರಿಸಲಿಕ್ಕೆ ಆಸ್ ಎ NGO ಸರ್ಕಾರೇತರ ಸಂಸ್ಥೆಯಾಗಿ ಸಾಧ್ಯ ಇಲ್ಲ. ಅದಕ್ಕೆ ಸರ್ಕಾರಗಳ ಕೈಗೂಡು ಜೋಡಿಸಬೇಕು. ಸೊ ಆ ರೀತಿಯಲ್ಲಿ ಹಾಸನದಲ್ಲಿ ನಾವು ಇಂಟರ್ವೆನ್ಷನನ್ನು ಸ್ಟಾರ್ಟ್ ಮಾಡಿದಾಗ ಮೊತ್ತ ಮೊದಲನೇದಾಗಿ ಶಿಬಿರವನ್ನು ಯೋಜಿಸುವ. ಸೊ ಇಲ್ಲಿ ಒಟ್ಟು 28 ಮಂದಿ ಸ್ಪೈನಲ್ ಇಂಜುರಿಯನ್ನು ನಾವು ಗುರುತಿಸಿದ್ದೇವೆ ಈಗ. ಸೊ ಅವರಿಗೆ ಸಮುದಾಯ ಸೇವೆಯನ್ನು ನೀಡ್ತಾ ಇದ್ದೇವೆ. ಸೊ ಅವರಿಗೆ ಪುನಶ್ಚೇತನ ಕೊಡುವಂಥದ್ದು, ಬೆನ್ನುಹುರಿ ಅಪಘಾತಗಳ ದಿವ್ಯಾಂಗರಿಗೆ ಪುನಶ್ಚೇತನವನ್ನು ಕೊಡುವಂಥದ್ದು. ಸೊ ಅವರನ್ನು ಗುರುತಿಸುವಂಥದ್ದು, ಬೇಕಾದ ರಿಕ್ವೈರ್ಡ್ ವೀಲ್ ಚೇರ್ ಇರ್ಬೋದು ಅಥವಾ ವಾಕರ್ಗಳಿರ್ಬೋದು ಅಥವಾ ಬೇರೆ ಪರಿಕರಗಳು, ಏರ್ ಬೆಡ್, ವಾಟರ್ ಬೆಡ್ಗಳನ್ನು ಕೊಡುವಂಥದ್ದು, ಸಮುದಾಯದಲ್ಲಿ ಫಿಸಿಯೋಥೆರಪಿಯನ್ನು ಮಾಡಿಸುವಂಥದ್ದು, ಆಕ್ಯುಪೇಷನಲ್ ಥೆರಪಿಯನ್ನು ಮಾಡುವಂಥದ್ದು. ಸೊ ಅವರ ಜೀವನವನ್ನು ಉನ್ನತಿಗೊಳಿಸುವಂತಹ ಕಾರ್ಯವನ್ನು ಸೇವಾ ಭಾರತಿಯ ಮುಖಾಂತರ ನಾವು ಸೇವಾಧಾಮದಿಂದ ಮಾಡ್ತಾ ಇದ್ದೇವೆ. ಸೊ ಇನ್ನು ಕೇಂದ್ರಕ್ಕೆ ಬಂದಾಗ ದಾಖಲಾದ ವ್ಯಕ್ತಿಯನ್ನು ಯಾರನ್ನು ನಾವು ಗುರುತಿಸ್ತೇವೆ ಅವರನ್ನು ಕೇಂದ್ರಕ್ಕೆ ದಾಖಲಾತಿ ಮಾಡಿಕೊಂಡು 3 ತಿಂಗಳ ಕಾಲ ಅವರಿಗೆ ಫಿಸಿಯೋಥೆರಪಿ, ಆಕ್ಯುಪೇಷನಲ್ ಥೆರಪಿ, ನಿಂತು ನಡೆಯುವ ಅಭ್ಯಾಸವನ್ನು ಹೇಳ್ಕೊಡುವಂಥದ್ದು. ಇವರೇನೀಗ ಮೆನ್ಷನ್ ಮಾಡಿದ್ರು ಯುರಿನ್ ಅಥವಾ ಮೋಷನ್ಗಳು ಕಂಟ್ರೋಲ್ ಇಲ್ಲ, ಅದನ್ನು ಯಾವ ರೀತಿ ಪರ್ಯಾಯ ವಿಧಗಳಲ್ಲಿ ಮಾಡಬೇಕು ಅಂತ ಹೇಳಿಕೊಟ್ಟು ಅವರ ಜೀವನವನ್ನು ಉತ್ತಮವಾಗಿಸುವಲ್ಲಿ ಸೇವಾಧಾಮ ಕೆಲಸ ಮಾಡ್ತಾ ಇದೆ. ಸೊ ಇವೆಲ್ಲವನ್ನು ನಾವು ಪುನಶ್ಚೇತನ ಅಂತೇಳಿ ಕರಿತೇವೆ. ಸೊ ಇದರ ಮೊದಲನೇ ಹೆಜ್ಜೆಯಾಗಿ ಪ್ರಥಮ ಬಾರಿಗೆ ಹಾಸನದಲ್ಲಿ ಈ ಒಂದು ಶಿಬಿರವನ್ನು ಆಯೋಜಿಸಿಕೊಂಡಿದ್ದೇವೆ. ಸೊ ಒಂದು 20ರಿಂದ 25 ಮಂದಿ ಬೆನ್ನುಹುರಿ ಅಪಘಾತಕ್ಕೊಳಗಾದ ದಿವ್ಯಾಂಗರು ಸೇರುವಂತಹ ಯೋಚನೆಯನ್ನು ಮಾಡಿದ್ದೇವೆ. ಸೊ ಇದಕ್ಕೆ ರಾಜೀವ್ ಆಯುರ್ವೇದಿಕ್ ಇನ್ಸ್ಟಿಟ್ಯೂಟ್ನವರು ಉಚಿತವಾಗಿ ಸೇವೆಯನ್ನು ನೀಡಲಿಕ್ಕೆ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಹಾಗೆ ಅಸೋಸಿಯೇಷನ್ ಆಫ್ ಪೀಪಲ್ ಡಿಸೆಬಿಲಿಟಿ ಕೂಡ ನಮ್ಮ ಜೊತೆ ಕೈ ಜೋಡಿಸಿದೆ. ಸೊ ಇಲ್ಲಿವರೆಗೆ ಸುಮಾರು ನಾವು 6 ಜಿಲ್ಲೆಗಳಲ್ಲಿ ಈ ಸೇವೆಯನ್ನು ಮಾಡ್ತಾ ಬಂದಿದ್ದೇವೆ. ಸುಮಾರು 654 ಮಂದಿ ಐಡೆಂಟಿಫಿಕೇಶನ್ ನಾವು ಮಾಡಿದ್ದೇವೆ. ಸೊ ಕೇಂದ್ರಕ್ಕೆ ಕರ್ಕೊಂಡೋಗಿ 202 ಮಂದಿಯನ್ನು ಪುನಶ್ಚೇತನ ಪಡ್ಕೊಂಡು ಅವರು ಉತ್ತಮ ಜೀವನ ನಡೆಸುವಲ್ಲಿ ಸಾಧ್ಯತೆ ಆಗಿದೆ. ಸೊ ಒಟ್ಟು 6 ಜಿಲ್ಲೆಗಳಲ್ಲಿ ಇಲ್ಲಿವರೆಗೆ ಸುಮಾರು 500ಕ್ಕೂ ಹೆಚ್ಚು ಏಡ್ಸ್ ಆ್ಯಂಡ್ ಅಪ್ಲಯನ್ಸಸ್ ಅನ್ನು ವಿತರಿಸಿದ್ದೇವೆ. ಅವರಿಗೆ ಬೇಕಾದಂತಹ ಸೆಲ್ಫ್ ಕೇರ್ ಕಿಟ್ ಇರ್ಬೋದು, ಮೆಡಿಕಲ್.